Be Happy Gold channel ವೀಕ್ಷಕರಿಗೆ ಸ್ವಾಗತ. ಈ ವಾರದ ಭವಿಷ್ಯವನ್ನು ನೋಡೋಣ. ಕನ್ಯಾ ರಾಶಿಯವರ ಜನವರಿ ತಿಂಗಳಲ್ಲಿ 1ರಿಂದ 15ರವರೆಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಈ ಮಾಸದಲ್ಲಿ ಗೃಹದಲ್ಲಿ ಸುಖದ ವಾತಾವರಣವಿರುತ್ತದೆ. ಅವಶ್ಯಕ ವಸ್ತುಗಳಿಂದ ಸಂತೋಷ ದೊರೆಯುತ್ತದೆ. ವಿದ್ಯೆಯಲ್ಲಿ ಜಯ ಸಾಧಿಸುವಿರಿ. ಆಸ್ತಿ ಗೌರವ ದೊರೆಯಬಹುದು. ಭೋಗವಸ್ತುಗಳನ್ನು ಕೊಂಡುಕೊಳ್ಳಲು ಸುಸಮಯವಾಗಿದೆ. ಪ್ರವಾಸ ಸುಖಮಯವಾಗಿರುತ್ತದೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಪ್ರೇಮಿಗಳಿಗೆ ಉತ್ತಮ ಅವಕಾಶ ಸಿಗುತ್ತದೆ. ಅಧಿಕಾರದಲ್ಲಿ ಪ್ರಭಾವ ಹೆಚ್ಚುವುದು. ಆದರೆ ಮೇಲಧಿಕಾರಿಗಳಿಂದ ಕಿರುಕುಳ ಎದುರಿಸಲೇಬೇಕಾಗಬಹುದು. ಅಜೀರ್ಣದಿಂದ ಜ್ವರಬಾಧೆಯಿಂದ ಬಳಲಬಹುದು. ರಕ್ತ ಸಂಬಂಧ ಕಾಯಿಲೆಯವರು ವೈದ್ಯರ ಸಲಹೆ ಪಡೆಯಿರಿ. ಮಂಗಳವಾರದಂದು ಶಕ್ತಿ ದೇವತೆಯ ಉಪಾಸನೆ ಮಾಡುವುದರಿಂದ ಒಳಿತಾಗುತ್ತದೆ. ಕನ್ಯಾ ರಾಶಿಯವರು ನಿಮ್ಮ ಕುಟುಂಬದಲ್ಲಿ ಹಣಕಾಸಿನ ವಿಚಾರದಲ್ಲಿ ಭಿನ್ನಾಭಿಪ್ರಾಯವಿರುತ್ತದೆ. ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ವಿಫಲರಾಗುವಿರಿ. ಉಪವೃತ್ತಿಯಿಂದ ಆದಾಯದಲ್ಲಿ ಉನ್ನತಿ ಇರುತ್ತದೆ. ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡುವರು. ವಿವಾದವಿದ್ದರೂ ಸುಖಾಂತ್ಯವಿರುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ತೊಂದರೆ ಕ್ರಮೇಣ ಕಡಿಮೆ ಆಗಲಿದೆ. ಹಿರಿಯ ಅಧಿಕಾರಿಗಳ ಸಹಕಾರ ಸಿಗಲಿದೆ. ಬೋಧನಾ ವೃಂದಕ್ಕೆ ವಿಶಿಷ್ಟ ಸ್ಥಾನಮಾನ ಸಿಗುತ್ತದೆ. ಶ್ರೀ ನರಸಿಂಹ ದೇವರನ್ನು ಆರಾಧನೆ ಮಾಡಿ. ಅದೃಷ್ಟ ಸಂಖ್ಯೆ 2.